ಹಾಯ್ ಹಲೋ ನಮಸ್ಕಾರ, Jaanu Kannada vlogsಗೆ ಸ್ವಾಗತ. ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ, ಶಾವಿಗೆ ಉಪ್ಪಿಟ್ಟು. ಹುರಿದಿಟ್ಕೊಂಡಿರೋ ಶಾವಿಗೆ ತೊಗೊಂಡಿದ್ದೀನಿ. ಒಂದು ಕಪ್ ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಿಂಜರ್ ತೊಗೊಂಡಿದ್ದೀನಿ, ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಸಾಸಿವೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದ್ರ ಜೊತೆ ಒಣಮೆಣ್ಸಿನ್ಕಾಯಿ ಕೂಡ ಒಂದೆರಡು ಯೂಸ್ ಮಾಡ್ಬೋದು ಒಗ್ಗರಣೆಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಮತ್ತು ಒಂದೇ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಏಳು ಗೋಡಂಬಿ ತೊಗೊಂಡಿದ್ದೀನಿ.
ಒಂದು ಆರರಿಂದ
ಒಂದು ಬಾಣಲಿಲಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕ ಶಾವಿಗೆ ಎಷ್ಟು ತೊಗೊತೀನೋ ಅದರಷ್ಟು ಅದು ಮೂರು ಪಷ್ಟು ಮೂರು ಪಟ್ಟು ನೀರು ತೊಗೋಬೇಕು. ಒಂದು ಕಪ್ ಶಾವಿಗೆ ತೊಗೊಂಡಿದ್ರೆ ಮೂರು ಮೂರು ಕಪ್ನಷ್ಟು ನೀರು ಕಾಯಕ್ಕೆ ಇಟ್ಕೊಬೇಕು. ಕಾಯಕ್ಕೆ ಕಾಯಿ ಕುದೀತಾ ಇದ್ದಾಗ ಶಾವಿಗೆ ಹುರಿದಿರೋ ಶಾವಿಗೆ ಸ್ವಲ್ಪ ಹಾಕಬೇಕು. ಒಂದೆರಡು ಡ್ರಾಪ್ಸಷ್ಟು ಎಣ್ಣೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದು ಎರಡು ನಿಮಿಷ ಚೆನ್ನಾಗಿ ಬೇಯಲಿ. ಎರಡು ನಿಮಿಷ ಬೇಯಿದ್ರೆ, ಯಾಕಂದರೆ ಹುರಿದಿರ್ತೀವಲ್ಲ ಅವಾಗ ಬೇಗ ಬೇಯುತ್ತೆ. ಒಂದು ಎರಡು ನಿಮಿಷ ಬೇಯಲಿ. ಎರಡು ನಿಮಿಷ ಆಗಿದೆ ನೋಡಿ ಹೆಂಗೆ ಸ್ಮಜ್ಜಾಗತ್ತೆ ಅಂತ. ಸ್ವಲ್ಪ ಮೆತ್ತಗಾದರೆ ಸಾಕು. ಈಗ ಒಂದು ಬಾಣಲಿ ತಗೊಂಡು ಅದನ್ನು ಬಾ ಸಪ್ರೇಟಾಗಿ ಸೋಸಿಟ್ಕೋಬೇಕು. ಯಾಕಂದರೆ ಅದರೊಳಗೆ ಬಿಟ್ಟರೆ ಫುಲ್ ಎಲ್ಲ ಸ್ಮ್ಯಾಶ್ ಮೆತ್ತಗಂದರೆ ಮೆತ್ತಗಾಗ್ಬಿಡುತ್ತೆ, ತಿನ್ನೋಕ್ಕೆ ಆಗಲ್ಲ. ಇದು ಇದು ಸ್ವಲ್ಪ ಆರಲಿ, ಚೆನ್ನಾಗಿ ಆರಲಿ. ಅದರ ಆಮೇಲೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿ ಸ್ವಲ್ಪ ಗೋಡಂಬಿನ ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು. ಹುರ್ಕೊಂಡು ಒಂದು ಒಂದು ತ ಒಂದು ಪ್ಲೇಟಿಗೆ ಎತ್ತಿ ಎತ್ತಿಟ್ಕೊತೀನಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ರೋಸ್ಟ್ ಆಗಬೇಕು ಅದು. ಅದಾದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿರೋದು, ಆಮೇಲೆ ಸ್ವಲ್ಪ ಶುಂಠಿ ಸ್ವಲ್ಪ ಫ್ಲೇವರಿಗೆ ಅಷ್ಟೇ ಅದು ಹಾಕ್ಕೊಳ್ಳೋದು. ಇದು ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಈರುಳ್ಳಿ ಒಂದು ಎರಡು ಮೂರು ಗೆಡ್ಡೆಯಷ್ಟು ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ರೆ ತುಂಬ ಬೇಗನೆ ಬೇಯತ್ತದು. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ಅದಕ್ಕೆ ಸ್ವಲ್ಪ, ಯಾಕಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ಶಾವಿಗೆಗೂ ಬೇಯಿಸ್ಬೇಕಾದ್ರೆ ಶಾವಿಗೆಗೂ ಕೂಡ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಒಂದಕ್ಕೊಂದು ಬೆರ್ತೋಗಬೇಕು, ಆ ರೀತಿ ಸ್ಮ್ಯಾ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಅದೆಲ್ಲ ಆದಮೇಲೆ ಈರುಳ್ಳಿ ಎಲ್ಲ ಬೆಂದಾದಮೇಲೆ ಶಾವಿಗೆ ಹಾಕಬೇಕು. ಶಾವಿಗೆ ಹಾಕಿ ಫುಲ್ಲು ಎಲ್ಲ ಒಂದಕ್ಕೊಂದು ಬೆರ್ತೋಗಬೇಕು. ಫುಲ್ಲು ಕ್ಲೀನಾಗಿ ಕಲಸಿ ಫುಲ್ಲೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಅದಕ್ಕೂ ಹಿಡಿಬೇಕು ಶಾವಿಗೆಗೆ. ಕೊತ್ತಂಬರಿ ಸೊಪ್ಪು ಹಾಕಿ ನಿಂಬೆಹಣ್ಣು ಕಟ್ ಮಾಡ್ಕೊಂಡಿರ್ತೀವಲ್ಲ, ಆ ಜ್ಯೂಸ್ ಮಾತ್ರ ತೆಗೆದು, ಬೀಜ ಇರುತ್ತಲ್ಲ ಅದೆಲ್ಲ ತೆಗೆದು ಅದು ಹಾಕ್ಬಿಡಿ. ಹಾಕಿ ಕ್ಲೀನಾಗಿ ಒಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಹಂಗೆ ಬೇಯಿಸ್ಕೊಳ್ಳಿ. ಸ್ಲೋ ಫ್ಲೇಮಲ್ಲೇ, ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ಮೇಲೆ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಾಗಿದೆ. ಇವಾಗ ಒಂದು ಪ ಒಂದು ತಟ್ಟೆಗೆ ಸರ್ವ್ ಮಾಡಿ. ಇವತ್ತಿನ ರೆಸಿಪಿ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್.